ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ?
ಭಾರತದಲ್ಲಿ ಬ್ರಿಟಿಷರ ಈಸ್ಟ್ ಇಂಡಿಯಾ ಕಂಪನಿ ಶುರುವಾಗಿ ಸುಮಾರು 200ಕ್ಕೂ ಹೆಚ್ಚು ವರ್ಷಗಳ ಕಾಲ ಭಾರತವನ್ನು ಆಳಿದ್ದೇನೋ ನಿಜ. ಆದರೆ ಒಮ್ಮೆ ಇತಿಹಾಸದ ಪುಟಗಳನ್ನು ತಿರುವಾಕಿ ನೋಡಿದರೆ ಬ್ರಿಟಿಷರು ಒಂದೇ ಒಂದು ದಿನವೂ ಕೂಡ ನೆಮ್ಮದಿಯಾಗಿ ಆಡಳಿತ ನಡೆಸಿದ್ದು ಕುರುಹುಗಳಿಲ್ಲ. ದಿನ ಬೆಳಗಾದರೆ ಭಾರತದ ಯಾವುದೇ ಮೂಲೆಯಲ್ಲಾದರೂ ಕೂಡ ಸದಾ ಒಬ್ಬರಿಂದ ಅಲ್ಲದಾದರೂ ಒಬ್ಬರಿಂದ ಬ್ರಿಟಿಷರ ನಿದ್ದೆಗೆಡಿಸಿ ಅವರನ್ನು ನುಜ್ಜುಗೊಜ್ಜಾಗಿ ಮಾಡಿಸುತ್ತಿದ್ದರು. ಅದರ ಮುಂದುವರೆದ ಭಾಗವಾಗಿಯೇ 1857ರ ದಂಗೆಯಲ್ಲಿ ಎಲ್ಲ ಜ್ವಾಲೆಯ ಕಿಡಿಗಳು ಒಟ್ಟುಗೂಡಿ ಜ್ವಾಲಾಮುಖಿಯೊಂದು 1857ರಲ್ಲಿ ಸ್ಫೋಟಗೊಂಡಿತು. 1857ರಲ್ಲಿ ಒಂದು ಬಾರಿ ಅದೃಷ್ಟ ಭಾರತೀಯರ ಕಡೆಗಿದ್ದಿದ್ದರೆ ಭಾರತಕ್ಕೆ 90 ವರ್ಷಗಳ ಮೊದಲೇ ಸ್ವಾತಂತ್ರ್ಯ ಸಿಕ್ಕಿರುತ್ತಿತ್ತು. ನಮ್ಮವರೇ ಮಾಡಿದ ಮೋಸದಿಂದಲೋ ಅಥವಾ ದುರಾದೃಷ್ಟದಿಂದಲೋ ಅಥವಾ ಸಮಗ್ರ ಜವಾಬ್ದಾರಿಯನ್ನು ಹೊರಬಲ್ಲ ನಾಯಕತ್ವದ ಕೊರತೆಯಿಂದಲೋ ಭಾರತಕ್ಕೆ ಅಂದು ಸ್ವಾತಂತ್ರ್ಯ ಸಿಗಲಿಲ್ಲ. ಅದರ ಪರಿಣಾಮ ಮತ್ತೆ ಭಾರತೀಯರು ಸುಮಾರು 90 ವರ್ಷಗಳ ಕಾಲ ರೌರವ ನರಕವನ್ನು ಎದುರಿಸಬೇಕಾಯಿತು. 1857ರ ಪ್ರಾಥಮಿಕ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ನಮ್ಮ ಭಾರತೀಯರ ಹೋರಾಟದ ಕಿಚ್ಚಿಗೇನು ಕಮ್ಮಿ ಇರಲಿಲ್ಲ. ಹಲವಾರು ರಾಜಮನೆತನದ ಯುವಕುಡಿಗಳು, ಸಂಗೊಳ್ಳಿ ರಾಯಣ್ಣನಂಥ ಕ್ರಾಂತಿಕಾರಿಗಳು ಬ್ರಿಟಿಷರನ್ನು ಹಗಲೂ ರಾತ್ರಿ ಕಾಡಿದರು. ಭಾರತದಲ್ಲಿ ಸ್ವತಂತ್ರ ಸಂಗ್ರಾಮವನ್ನು ಪಾಪಿ ಬ್ರಿಟಿಷರು ಸಿಪಾಯಿ ದಂಗೆ ಅಂತ ಕರೆದೇನು ನುಣುಚಿಕೊಂಡರು. ಅದು ಕೇವಲ ಉತ್ತರ ಭಾರತದಲ್ಲಿ ಸಿಪಾಯಿಗಳ ಅತೃಪ್ತಿಯಿಂದ ಉಂಟಾದ ದಂಗೆ ಅಂತ ಬ್ರಿಟಿಷರನ್ನು ಹೆಸರಿಟ್ಟು ಬಿಟ್ಟರು. ಆದರೆ ಅದು ಕೇವಲ ಸಿಪಾಯಿ ದಂಗೆ ಇರದೆ ಇಡೀ ಭಾರತದ ಮೂಲೆ ಮೂಲೆಯಲ್ಲೂ ಕೂಡ ಅವರ ವಿರುದ್ಧ ದಂಗೆಗಳಿದ್ದವು. ಅವುಗಳ ಪ್ರಮುಖ ಪಾತ್ರವನ್ನು 1857ರಲ್ಲಿ ಇಡೀ ದಕ್ಷಿಣ ಭಾರತದ ಮುಂದಾಳತ್ವವನ್ನು ಕೇವಲ 23 ವರ್ಷದ ಯುವಕ ತಾನು ಬಂದು ಪಟ್ಟಕ್ಕೇರಿದ 3 ವರ್ಷದಲ್ಲಿ 1857ರ ಸ್ವಾತಂತ್ರ್ಯ ಸಂಗ್ರಾಮದ ಜವಾಬ್ದಾರಿಯನ್ನು ಹೊತ್ತಿದ್ದ. ಅವನ ಹೆಸರೇ ರಾಜ ನಾಲ್ವಡಿ venkatappanayaka. surapurada venkatappanayaka ಪಟ್ಟಕ್ಕೇರುವ ಮೊದಲೇ ಅವನು ಅನೇಕ ಸವಾಲುಗಳನ್ನು ಎದುರಿಸಿದ್ದ. ನಿಜವಾಗಿಯೂ ಅಂದಿನ surapurada ಪರಿಸ್ಥಿತಿ ಹೇಗಿತ್ತು ಗೊತ್ತೇನು? surapura venkatappanayakನ ತಂದೆ ಕೃಷ್ಣಪ್ಪ ನಾಯಕ, ತಾಯಿ ಈಶ್ವರಮ್ಮ ದೇವಿ. ಅವರಿಗೆ ಸ್ವಲ್ಪ ತಡವಾಗಿ ಹುಟ್ಟಿದ ಮಗನೇ ಈ venkatappanayaka. ಅವನು ಹುಟ್ಟುವುದು ತಡವಾಗಿದ್ದ ಕಾರಣ ಕೃಷ್ಣಪ್ಪ ನಾಯಕನ ಸಹೋದರ ತನ್ನ ಮಗನನ್ನೇ ಪಟ್ಟಕ್ಕೇರಿಸಬೇಕೆಂದು ಅನೇಕ ಬಾರಿ ವಾದವನ್ನು ಮಂಡಿಸಿದ್ದ. ಅದಕ್ಕೆ ರಾಜರು ಕೂಡ ಒಪ್ಪಿಕೊಂಡಿದ್ದರು. ಆದರೆ ಕೆಲವೇ ದಿನಗಳ ನಂತರ ರಾಣಿ ಈಶ್ವರಮ್ಮ ವೆಂಕಟಪ್ಪ ನಾಯಕನಿಗೆ ಜನ್ಮವಿತ್ತಳು. ಇದರಿಂದಾಗಿ ಸಹಜವಾಗಿಯೇ ತನ್ನ ಕೃಷ್ಣಪ್ಪ ನಾಯಕನ ಸಹೋದರನಿಗೆ ಒಂದಿಷ್ಟು ಇರುಸು ಮಿರುಸು ಎದುರಾಯಿತು. ಅದು ಅಲ್ಲದೆ ಕೇವಲ 8 ವರ್ಷ ಇರುವಾಗಲೇ venkatappanayaka ತನ್ನ ತಂದೆಯಾದ ಕೃಷ್ಣಪ್ಪ ನಾಯಕನನ್ನು ಕಳೆದುಕೊಂಡು ಬಿಟ್ಟ. ಕೇವಲ 8 ವರ್ಷದ ಮಗ, ಇನ್ನು ಕುತಂತ್ರಗಳು ಹೆಚ್ಚಾದವು. ಈ ಮಗನನ್ನು ಪಟ್ಟಕ್ಕೇರಿಸಲೇಬೇಕೆಂದು ರಾಣಿ ಈಶ್ವರಮ್ಮ ಇಡೀ ರಾಜ್ಯದ ಆಡಳಿತವನ್ನು ತಾನೇ ವಹಿಸಿಕೊಂಡಳು. ಹಾಗಂತ ರಾಣಿಗೇನು ಅದು ಹೂವಿನ ಆಸೆಯಂತಿರಲಿಲ್ಲ. ಸದಾ ಮಗ್ಗುಲ ಮುಳ್ಳವಾಗಿ ಕಾಡುತ್ತಿದ್ದ ತನ್ನ ಮೈದುನನ ಹಾಗೂ ಇಡೀ ರಾಜ್ಯವನ್ನೇ ಸದಾ ಒಂದಲ್ಲೊಂದು ನೆಪದಲ್ಲಿ ಹಿಂಡಿ ಇಪ್ಪಿ ಮಾಡುತ್ತಿದ್ದ ನಿಜಾಮರ ಸಾಲದ ಸುಳಿಯಲ್ಲಿ surapura ಸಿಕ್ಕು ನಲುಗುತ್ತಿತ್ತು. ಇದನ್ನು ಗೊತ್ತಾಗಿಯೂ ಸಹ ರಾಣಿ ಈಶ್ವರಮ್ಮ ಬಹಳ ಚೆನ್ನಾಗಿ ರಾಜ್ಯವನ್ನು ನಿಭಾಯಿಸಿದಳು. ಅದಕ್ಕಿಂತ ಹೆಚ್ಚು ರಾಜ venkatappanayaka ಎಲ್ಲವನ್ನೂ ತನ್ನ ಅತ್ಯಂತ ಬುದ್ಧಿಮತ್ತೆಯಿಂದ ಸೂಕ್ಷ್ಮವಾಗಿ ಗ್ರಹಿಸುತ್ತಿದ್ದ. ಮುಂದೊಂದು ದಿನ ಅವನು ಪಟ್ಟಕ್ಕೂ ಏರಿದ. ಕೇವಲ 8 ವರ್ಷದ ಪೋರ ಸಾಮ್ರಾಜ್ಯದ ಕಟ್ಟುವ ಕನಸು ಕಟ್ಟಿದ್ದರೆ ಇತ್ತ ಸಾಮ್ರಾಜ್ಯದ ಪರಿಸ್ಥಿತಿ ಅಂತ ಹೇಳ್ಕೊಳ್ಳುವಂಥ ಪರಿಸ್ಥಿತಿ ಇರಲಿಲ್ಲ. ತನ್ನ ತಾತನ ಅವಧಿಯಲ್ಲೇ surapura ಬೊಕ್ಕಸ ಹಂತ ಹಂತವಾಗಿ ಖಾಲಿಯಾಗ್ತಾ ಬರ್ತಿತ್ತು. ಇತ್ತ ಬ್ರಿಟಿಷರ ಒತ್ತಡಕ್ಕೆ ಒಳಗಾದ ಹೈದರಾಬಾದಿನ ನಿಜಾಮ ಸಹಾಯಕ ಸೈನ್ಯ ಪದ್ಧತಿಯನ್ನು ಅದಾಗಲೇ ಒಪ್ಪಿಕೊಂಡಿದ್ದರ ಪರಿಣಾಮ ಒಳಗೊಳಗೆ ಬ್ರಿಟಿಷರೊಂದಿಗೆ ಶಾಮೀಲಾಗಿ ಅಧಿಕಾರ ನಡೆಸುತ್ತಿದ್ದ. ಇದರ ಪ್ರಯುಕ್ತ ಬ್ರಿಟಿಷರು ಮತ್ತು ನಿಜಾಮರು ಸೇರಿಕೊಂಡು ಒಂದರ್ಥದಲ್ಲಿ ಸುರಪುರದ ಬೊಕ್ಕಸವನ್ನು ಹಿಂಡಿ ಇಪ್ಪಿ ಮಾಡಿಬಿಟ್ಟಿದ್ದರು. ಹಂತ ಹಂತವಾಗಿ ಸುರಪುರದ ಅಷ್ಟೂ ಬೊಕ್ಕಸ ನಿಧಾನವಾಗಿ ಖಾಲಿಯಾಗಿತ್ತು. ಇದನ್ನು ತುಂಬುವ ಪರಿಕಲ್ಪನೆ ಜವಾಬ್ದಾರಿ ಒಂದಾಗಿದ್ದರೆ ತನ್ನೊಳಗೆ ಇರುವಂಥ ಸಾಮ್ರಾಜ್ಯದ ಕುತೂಹಲ ತಣಿಸಬಹುದಾದಂಥ ಮಗ್ಗಲ ಮುಳ್ಳಾಗಿರುವಂಥ ತನ್ನ ಮಲಸೋದರನ ಹಾಗೂ ತನ್ನ ತಾಯಿಯ ಮೈದುನನ ಕಾಟವೂ ಅಷ್ಟೇ ಇತ್ತು. ಇದನ್ನೆಲ್ಲವನ್ನು ಮೆಟ್ಟಿದ ರಾಣಿ ಈಶ್ವರಮ್ಮ ಮುಂದೊಂದು ದಿನ ರಾಜ venkatappanayakaನನ್ನ ಪಟ್ಟಕ್ಕೇರಿಸಲೇಬೇಕೆಂದು ಶಪಥಗೈದಿದ್ದಳು. ಆದರೆ ಅಲ್ಲಿಗೆ ಸುಮ್ಮನಾಗದ ಕುದ್ರೋಹಿಗಳು ಮುಂದೊಂದು ದಿನ ರಾಣಿ ಈಶ್ವರಮ್ಮನ ಶೀಲದ ಮೇಲೆಯೇ ಅನುಮಾನ ಇರುವಂಥ ಸುದ್ದಿಯನ್ನು ಇಡೀ ರಾಜ್ಯದ ತುಂಬ ಪಸರಿಸಿಬಿಟ್ಟರು. ರಾಣಿ ಈಶ್ವರಮ್ಮ ಒಂದರ್ಥದಲ್ಲಿ ಅಕ್ಷರಶಃ ನಲುಗಿ ಹೋಗಿದ್ದಳು. ಈ ಹಂತದಲ್ಲಿ ಮೆಡಸ್ಟೇಲರ್ ಅನ್ನೋ ಒಬ್ಬ ಅಧಿಕಾರಿ ಸುರಪುರದ ಉಸ್ತುವಾರಿಯನ್ನು ವಹಿಸಿಕೊಳ್ತೇನೆ ಅಂತ ಬಂದ. ಹಾಗೂ ಅವನಿಗೆ ಬಹಳ ಸ್ಪಷ್ಟವಾಗಿ ಗೊತ್ತಿದ್ದೇನೆಂದರೆ ರಾಣಿ ಈಶ್ವರಮ್ಮ ಅಂತ ಸಾಮಾನ್ಯ ಮಹಿಳೆಯನ್ನು ಆಗಿರಲಿಕ್ಕಿಲ್ಲ ಅಂತ ಅದಾಗಲೇ ಅವನಿಗೆ ಗೊತ್ತಾಗಿತ್ತು. ಇದರಿಂದ ಯಾರು ಸುರಪುರದ ಸಿಂಹಾಸನಕ್ಕೆ ಪರಿತಪಿಸುತ್ತಿದ್ದನಲ್ಲ ಪಿಡ್ಡನಾಯಕ, ಕೃಷ್ಣಪ್ಪ ನಾಯಕನ ಸಹೋದರ ಪಿಡ್ಡನಾಯಕ, ಅವನನ್ನು ಕರೆಸಿ ವೆಂಕಟಪ್ಪನ ಅಷ್ಟೂ ಜವಾಬ್ದಾರಿ ನಿಂದು, ಮತ್ತೆ ನಾಳೆ ವೆಂಕಟಪ್ಪ ನಾಯಕನಿಗೆ ಹೆಚ್ಚು ಕಮ್ಮಿ ಏನಾದರೂ ಆದರೆ ಅದರ ಸಂಪೂರ್ಣ ವರ್ಣನೆ ನೀನೇ ಹೊರಬೇಕಾದಿತ್ತು ಅಂತ ತಾಕೀತು ಮಾಡಿದ. ಅಷ್ಟು ಅಲ್ಲದೆ ನಿಜಾಮರು ಮಾಡಿದಂಥ ಅಷ್ಟೂ ಸಾಲದ ಸುಳಿಯಲ್ಲಿ ಎಲ್ಲವನ್ನೂ ಪರಿಷ್ಕರಿಸಿ ನಿಜಾಮರು ಸುರಪುರದಿಂದ ಈ ಬೇಕಾಬಿಟ್ಟಿಯಾಗಿ ಸುಲಿಗೆ ಮಾಡಿದ್ದಾರೆ. ಅದಲ್ಲದೆ ಇನ್ನೂ 11 ಲಕ್ಷ ಲೆಕ್ಕ ಮಾಡಿ ನೋಡಿದರೆ ಇನ್ನೂ 11 ಲಕ್ಷಕ್ಕಿಂತ ಹೆಚ್ಚು ರೊಕ್ಕವನ್ನ ನಿಜಾಮರೇ ಕೊಡಬೇಕಾದಿತ್ತು ಅಂತಂತ ಪತ್ರವನ್ನು ಬರೀತಾರೆ. ಅಲ್ಲಿಗೆ ಒಂದರ್ಥದಲ್ಲಿ ನಿರಾಳ ಭಾವ ಸುರಪುರದಲ್ಲಿ ಮೂಡಿತ್ತು. ಹಾಗೆಂದ ಮಾತ್ರಕ್ಕೆ ಟೇಲರ್ ಕೂಡ ಅಷ್ಟು ಸಾಮಾನ್ಯದ ವ್ಯಕ್ತಿಯಾಗಿರಲಿಲ್ಲ. ಅವನು ರಾಣಿ ಈಶ್ವರಮ್ಮನ್ನ ಯಾವ ಹಂತದಲ್ಲಿ, ಯಾವ ಜಾಗದಲ್ಲಿ, ಯಾವ ರೀತಿಯಲ್ಲಿ ನಡೆಸಿಕೊಳ್ಳಬೇಕು ಆ ರೀತಿ ಎಲ್ಲ ಸಿದ್ಧತೆಗಳನ್ನು ನಡೆಸುತ್ತಿದ್ದ. ಇದೆಲ್ಲವನ್ನು ಗಮನಿಸುತ್ತಿದ್ದ venkatappanayaka ಸಾಮ್ರಾಜ್ಯದ ಕನಸು ಕಟ್ಟುತ್ತಿದ್ದ. ರಾಣಿ ಈಶ್ವರಮ್ಮನ ತಾಕತ್ತು ಗೊತ್ತಿದ್ದ ಟೇಲರು ಅವಳ ಪ್ರಭಾವವು ಸಾಮ್ರಾಜ್ಯದ ಮೇಲೆ ಕಡಿಮೆಯಾಗಲೇಬೇಕೆಂದು ಅರಿತುಕೊಂಡು ಒಂದು ಉಪಾಯ ಹೂಡಿದ. ರಾಣಿಯ ಮೇಲೆ ಅದಾಗಲೇ ರಾಜ್ಯದಲ್ಲಿರುವ ಕಾಶಿಂ ಎಂಬುವನ ಮೇಲೆ ಜೊತೆಗೆ ಅನೈತಿಕ ಸಂಬಂಧವಿದೆ ಎಂಬುದು ರಾಜ್ಯದ ತುಂಬೆಲ್ಲ ಬೇಕು ಅಂತಲೇ ಹರಡಿ, ಅದರಿಂದಾಗಿ ರಾಜ್ಯದ ಹಿತದೃಷ್ಟಿಯಿಂದ ಜನರ ಮೇಲೆ ಪ್ರಭಾವ ಬೀಳಬಹುದೆಂಬ ಕಾರಣವನ್ನೊಡ್ಡಿ ಅದೇಗಾದರೂ ಮಾಡಿ ರಾಣಿ ಈಶ್ವರಮ್ಮನನ್ನು ತನ್ನ ತವರು ಮನೆಯಾದ ಬೆಂಗಳೂರಿಗೆ ಕಳಿಸಲು ಸರ್ವಸನ್ನದ್ಧತೆಯನ್ನು ಮಾಡಿದ. ಅದು ಅಲ್ಲದೆ ರಾಣಿ ಈಶ್ವರಮ್ಮನ ಸಂತೈಸಲಿಕ್ಕಾಗೆಂದೇ ರಾಜ ವೆಂಕಟಪ್ಪ ನಾಯಕನನ್ನು ಪಟ್ಟಕ್ಕೇರಿಸಬೇಕೆಂಬ ಆಸೆಯನ್ನು ವ್ಯಕ್ತಪಡಿಸಿದ. ರಾಣಿ ಬೆಂಗಳೂರಿಗೇನೋ ಹೊರಟು ಹೋದಳು. ಆದರೆ ಅವಳ ಪರವಾಗಿ ಸುರಪುರದಲ್ಲಿ ಅನೇಕ ದಂಗೆಗಳಾದವು. ಇದರಿಂದ ನಮಗೆ ಅರಿವಾಗೋದೇನೆಂದರೆ ರಾಣಿ ಈಶ್ವರಮ್ಮ ಅಂಥದ್ದು ಯಾವುದೇ ಅನೈತಿಕ ಸಂಬಂಧದಲ್ಲಿರಲಿಲ್ಲ.
ಇದನ್ನು ಕುತಂತ್ರ ಎಂಬುದನ್ನು ಮೊದಲೇ surapuraದ ಜನಕ್ಕೆ ತಿಳಿದಿತ್ತು. ಇದನ್ನು ಮನಗಂಡೆ ಟೇಲರ್ ಸಾಹೇಬನು ರಾಣಿ ಈಶ್ವರಮ್ಮನಿಗೆ ಎದುರಿಕೊಂಡು surapuraದ ಬೆಟ್ಟದ ಮೇಲೆ tylermanjilನ್ನು ತನ್ನ ಪಾಡಿಗೆ ತಾನು ನಿರ್ಮಿಸಿಕೊಂಡಿದ್ದ. ಏಕೆಂದರೆ ರಾಣಿಯ ಬೆಂಗಾವಲಿಗಿದ್ದಂಥ ಬೇಡರ ಸೈನ್ಯ ಟೇಲರನ್ನ ಯಾವಾಗ ಬೇಕಾದರೂ ಮುಗಿಸಬಹುದಾಗಿತ್ತು ಮತ್ತು ಅದನ್ನು ಟೇಲರ್ಗೂ ಗೊತ್ತಿತ್ತು. ಇದರ ಪ್ರಯುಕ್ತ ಅವನು ಬಹಳ ಮುಂಜಾಗೃತೆಯಾಗಿ ಹೆಜ್ಜೆ ನೀಡುತ್ತಿದ್ದ. ಆದರೆ venkatappanayaka ಪಟ್ಟಕ್ಕೇರಬೇಕಾದರೆ ಇನ್ನೂ 8 ವರ್ಷಗಳ ಕಾಲ ಬಾಕಿ ಇತ್ತು. ಅಷ್ಟು ವರ್ಷಗಳ ಕಾಲ ಟೇಲರ್ನು ಸಹ ವೆಂಕಟಪ್ಪ ನಾಯಕನನ್ನು ಬಹಳ ಕಾಳಜಿಯಿಂದಲೇ ನೋಡಿಕೊಳ್ಳುತ್ತಿದ್ದ. ಈ ಮಧ್ಯೆ ಕೃಷ್ಣಪ್ಪ ನಾಯಕನೂ ತೀರಿಕೊಂಡ. ಇದರೆಲ್ಲರ ಪ್ರಭಾವದ ಮಧ್ಯೆ ಪುಟ್ಟ ಪೋರ venkatappanayaka ಮಿಡಸ್ ಟೇಲರ್ನನ್ನು ಪ್ರೀತಿಯಿಂದ ಅಪ್ಪಾಜಿ ಅಂತಲೇ ಕರೆಯುತ್ತಿದ್ದ. surapura ರಾಜ್ಯದಲ್ಲಿ ಇವೆಲ್ಲ ಗೊಂದಲಗಳ ಮಧ್ಯೆ ರಾಜ venkatappanayakaನಿಗೆ 1853ನೇ ಜೂನ್ 30ರಂದು ಪಟ್ಟಕ್ಕೇರಿಸಲಾಯಿತು. ನೆನಪಿರಲಿ, ಪಟ್ಟಕ್ಕೇರಿದ venkatappanayaka ಆಗಿನ್ನೂ 18-20 ವಯಸ್ಸಿನ ತರುಣ. ಅವನಿಗೆ ಇಡೀ ಸಾಮ್ರಾಜ್ಯದ ಬೊಕ್ಕಸದ ಪರಿಸ್ಥಿತಿ ಗೊತ್ತಾಗಿತ್ತು, ಇಡೀ ಸಾಮ್ರಾಜ್ಯದ ಕ್ರಾಂತಿಕಾರಿಗಳ ಬಗ್ಗೆ ಗೊತ್ತಾಗಿತ್ತು, ಸೈನ್ಯದ ಬಗ್ಗೆ ಗೊತ್ತಾಗಿತ್ತು ಮತ್ತು ಬ್ರಿಟಿಷರು ಒಂದಲ್ಲ ಒಂದು ದಿನ ತನ್ನ ಸಾಮ್ರಾಜ್ಯವನ್ನು ಕಬಳಿಸುವ ಯತ್ನದಲ್ಲಿರುವುದು ಕೂಡ ಅವನಿಗೆ ಚೆನ್ನಾಗೇ ಗೊತ್ತಿತ್ತು. ಅವನಿಗೆ ಅದಾಗಲೇ ಹೈದರಾಬಾದ್ ನಿಜಾಮ ಮಾಡುವ ಮೋಸದ ಕುರಿತು ಕೂಡ ಅರಿವಿತ್ತು. 1843ರಲ್ಲಿ ಅವನು ಪಟ್ಟಕ್ಕೇರಿದು ಕೇವಲ 18-20 ವಯಸ್ಸಾದರೂ ಮುಂದೆ ಇಡೀ ಭಾರತ ಸ್ವತಂತ್ರ ಸಂಗ್ರಾಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಳ್ಳುವ ಸಮಯದಲ್ಲಿ ಉಳಿದಿದ್ದು ಕೇವಲ 4 ವರ್ಷಗಳ ಅಂತರ ಅಷ್ಟೇ. ಅದಾಗಲೇ ಈ ಪುಟ್ಟ ಪೋರ ಆ ಅತಿ ದೊಡ್ಡ ಭಯಂಕರವಾದ ಹೋರಾಟಕ್ಕೆ ತನ್ನ ಸಾಮ್ರಾಜ್ಯವನ್ನು ಸಿದ್ಧಗೊಳಿಸುತ್ತಿದ್ದ. ಅನೇಕ ಜನರಿಗೆ ಇನ್ನೂ 18-20 ವಯಸ್ಸಿನಲ್ಲಿ ಸರಿಯಾಗಿ ಮಾತನಾಡಲು ಬಾರದ ಹುಡುಗರ ಮಧ್ಯೆ ಆಗಿನ venkatappanayaka ಇಡೀ ಸಾಮ್ರಾಜ್ಯವನ್ನು ತೆಕ್ಕೆಗೆ ತೆಗೆದುಕೊಂಡು ಇಡೀ ದಕ್ಷಿಣ ಭಾರತದ ಎಲ್ಲ ರಾಜರುಗಳ ವಿಶ್ವಾಸವನ್ನು ತೆಗೆದುಕೊಂಡು ನಾನಾ ಸಾಹೇಬನ ಪತ್ರಕ್ಕೆ ಸ್ಪಂದಿಸಿ 1857ರ ದಂಗೆಯಂದು ನಿಗದಿತ ಸಮಯಕ್ಕೆ ಇಡೀ ದಕ್ಷಿಣ ಭಾರತದಲ್ಲಿ ಬ್ರಿಟಿಷರ ವಿರುದ್ಧ ಬೆಂಕಿ ಹಚ್ಚಲು ಸಿದ್ಧನಾಗಿದ್ದ. ಅವನ ಪೂರ್ವ ತಯಾರಿಕೆ ಹೇಗಿತ್ತು ಅಂತಂದರೆ, ಬ್ರಿಟಿಷರು ಎಲ್ಲ ಕ್ರಾಂತಿಕಾರಿಗಳನ್ನು ಬಂಧಿಸಿದಾಗಿಯೂ ಕೂಡ ಎಲ್ಲಿಯೂ ಕೂಡ ವೆಂಕಟಪ್ಪ ನಾಯಕರ ಹೆಸರು ಬಂದೇ ಇರಲಿಲ್ಲ. ಇದು ಅವನ ಸಂಘಟನೆಯ ಚಾತುರ್ಯಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ.
1857ರ ದಂಗೆಗೆ ಸಕಲ ಸಿದ್ಧತೆಯನ್ನು ಏರ್ಪಡಿಸಿದ್ದ ರಾಜ ಇದರ ಕುರಿತಾಗಿ ಅನೇಕ ರಾಜರುಗಳ ಮನವೊಲಿಸಿದ್ದ, ಪತ್ರವ್ಯವಹಾರವನ್ನು ನಡೆಸಿದ್ದ. ಅದಕ್ಕೆ ಬಹಳ ವ್ಯವಸ್ಥಿತವಾದ ಒಂದು ಜಾಲವನ್ನೇ ನಿರೂಪಿಸಿಬಿಟ್ಟಿದ್ದ. ಅಕ್ಕಲಕೋಟೆಯ ರಾಜ, ಕೋಲಾಪುರದ ರಾಜ, ಮೀರಾಜ್ ರಾಜ, ಮುಧೋಳ್ ರಾಜ, ಮುನುಗುಂದ ರಾಜ, ತಾಸಾಗಾಂವರ ಶಿರಹಟ್ಟಿ ರಾಜ, ಹೀಗೆ ಪ್ರತಿಯೊಬ್ಬ ರಾಜರುಗಳ ಸಹಕಾರವನ್ನು ತಾನು ಪಡೆದಿದ್ದ. ಅದು ಅಲ್ಲದೆ ಎಲ್ಲ ರಾಜರುಗಳು ಕೂಡ ಇವನಿಗೆ ಬಹಳ ಸಕಾರಾತ್ಮಕವಾಗಿ ಸ್ಪಂದಿಸಿದ್ದರು. ಸ್ನೇಹಿತರೆ, 1857ರ ದಂಗೆಗೆ ನಾನಾ ಸಾಹೇಬ ಉತ್ತರದಲ್ಲಿ ಕಿಚ್ಚು ಹಬ್ಬಿಸಲು ಸಜ್ಜಾಗಿದ್ದರೆ, ಇತ್ತ ಅವರನ್ನು surapuraದ venkatappanayakaನೊಂದಿಗೆ ಬೆಸೆದದ್ದು ಮಾತ್ರ ಜಂಬಗಿಯ ಬಸವಲಿಂಗಪ್ಪನವರು. ಆಗಿನ ಕಾಲದಲ್ಲಿಯೇ ಬ್ರಿಟಿಷರನ್ನು, ನಿಜಾಮರನ್ನು ಹೀಗೆ ಎಲ್ಲರ ಕಣ್ಣು ತಪ್ಪಿಸಿ ರಾಜ ವೆಂಕಟಪ್ಪ ನಾಯಕನನ್ನು ಜಂಬಗಿ ಬಸವಲಿಂಗಪ್ಪನವರು ನಾನಾ ಸಾಹೇಬನೊಂದಿಗೆ ಈಗಿನ ಸೊಲ್ಲಾಪುರದಲ್ಲಿ ಮುಖತಃ ಭೇಟಿ ಮಾಡಿಸಿದರು. ಅಷ್ಟರಲ್ಲದೆ ಜಂಬಗಿ ಬಸವಲಿಂಗಪ್ಪನವರು ಈ ಇಡೀ ಹೋರಾಟಕ್ಕೆ ಬೇಕಾಗಿದ್ದಂಥ ಮದ್ದುಗುಂಡುಗಳನ್ನು ವ್ಯವಸ್ಥಿತವಾಗಿ ಕೋಟೆಯೊಳಗಡೆ ಸಂಗ್ರಹಿಸಿಟ್ಟಿದ್ದರು. ಅದ್ಯಾಗೋ ಬ್ರಿಟಿಷರ ಕಣ್ಗಾವಲಿಗೆ surapuraದಿಂದ ಹೊರಟಂಥ ದೂತರು ಅಲ್ಲಲ್ಲಿ ಬ್ರಿಟಿಷರ ಕೈಗೆ ಸಿಕ್ಕಿಬಿದ್ದರೂ ಸಹ surapuraದ ಹೆಸರೇನು ಬಂದಿರಲಿಲ್ಲ. ಆದರೆ ಅದು ಯಾವಾಗ ಜಂಬಗಿಯ ಬಸವಲಿಂಗಪ್ಪನವರು ಬ್ರಿಟಿಷರ ಕೈಗೆ ಸಿಕ್ಕಾಕಿಕೊಂಡರೋ ಅಲ್ಲಿ ಒಂದರ್ಥದಲ್ಲಿ ಬ್ರಿಟಿಷರ ಕಣ್ಣು ನೇರವಾಗಿ surapuraದ ರಾಜ ವೆಂಕಟಪ್ಪನ ಮೇಲೆ ಬೀರಿತು. ಇದನ್ನು ಅರಿತೆ ಬ್ರಿಟಿಷ್ ಸರ್ಕಾರ ರಾಜ ವೆಂಕಟಪ್ಪ ನಾಯಕನ ಮೇಲೆ ಯುದ್ಧ ಮಾಡಲು ಫೆಬ್ರವರಿ 7ರಂದು ಈಗಿನ ರುಕ್ಮಾಪುರದಲ್ಲಿ ಕ್ಯಾಪ್ಟನ್ ವಿಂಡ್ ಯಾಮ್ ಎನ್ನುವನ ನೇತೃತ್ವದಲ್ಲಿ ಒಂದು ಸೈನ್ಯವನ್ನು ಕಳಿಸಿಕೊಡಲಾಯಿತು. ಆ ವಿಂಡ್ ಯಾಮ್ನ ಸೈನ್ಯ ಬೃಹದಾಕಾರವಾದ ಸೈನ್ಯ surapuraದಿಂದ ಸುಮಾರು 7 ಅಥವಾ 8 ಕಿಲೋಮೀಟರ್ ದೂರದಲ್ಲಿರುವ ಭಯಾನಕ ರಂಗಭೂಮಿಯಾಗಿರುವಂಥ ಯುದ್ಧ ಭೂಮಿಯಲ್ಲಿ ತನ್ನ ಸೇನಾ ಠಿಕಾಣಿಯನ್ನು ಹೂಡಿತು. ಇದನ್ನು ಗಮನಿಸಿದ ಎಲ್ಲ surapuraದ ಸೈನಿಕರು ರಾಜನಿಗೆ ಸುದ್ದಿಯನ್ನು ಮುಟ್ಟಿಸಿದರು ಮತ್ತು ಇವರನ್ನು ಎದುರಿಸಲು ಕೂಡ ಸನ್ನದ್ಧರಾಗಿದ್ದರು. ನೆನಪಿರಲಿ, 1857ರ ದಂಗೆಗೆ ಸಿದ್ಧತೆ ನಡೆಸಿಕೊಂಡಿದ್ದ ಎಲ್ಲ ಅಗತ್ಯ ಚಟುವಟಿಕೆಗಳು ರದ್ದಾಗಿಯೂ ಸಹ surapuraದ venkatappanayaka ಒಂದಿನಿತೂ ಹೆಜ್ಜೆ ಹಿಂದೆ ಸರಿಯಲಿಲ್ಲ.